ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಗಾರ್ಡನಲ್ಲಿ ಯಾವೆಲ್ಲ ತರಕಾರಿಗಳು ಆಗಿದ್ದಾವೆ, ಯಾವ್ಯಾವ ತರಕಾರಿ ಗಿಡಗಳನ್ನು ಹಾಕಿದ್ದೀನಿ ಅಂತ ಒಂದು ಸತಿ ನೋಡ್ಕೊಂಡು ಬರೋಣ. ಇದಕ್ಕೆ ಏನಂತೀರ ನಾನು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇದಕ್ಕೇನು ಪುಟ್ಟೆಕಾಯಿ ಅಂತೀರೋ, ಬುಡ್ಮಿಕಾಯಿ ಅಂತೀರೋ ಅಥವಾ ಮೆಕ್ಕೆಕಾಯಿ ಅಂತೀರೋ ಅಂಥೇಳಿ. ಸೊ ಇದೊಂಥರ ಹುಳಿ ಹುಳಿ ಇತ್ತು, ಹಣ್ಣಾದ್ಮೇಲೆ ನಾನು ಕಟ್ ಮಾಡಿದೆ. ಆಮೇಲೆ ಇದು ಸಾಂಬಾರಲ್ಲಿ ಹಾಕೋಕೆ ಚೆನ್ನಾಗಿತ್ತು. ಸೊ ಇದು ತಾನಾಗೆ ಸೀಡ್ಸ್ ಬಿದ್ದು ಬೆಳ್ಕೊಂಡು ಬರೋವಂಥದ್ದು ಇದು. ನಾನು ಯಾವ ವರ್ಷವೂ ಇದಕ್ಕೆ ಸೀಡಾಗಿ ಬೆಳೆಸೋಂಗೆ ಇಲ್ಲ. ಏನಾದ್ರು ಗೊಬ್ಬರ ಕೊಡ್ತೀನಿಲ್ಲ, ಒಂದು ಗೊಬ್ಬರನಾಗಾರ ಬಂದಿರ್ತದೆ ಒಂದು, ಇಲ್ಲಾಂದರೆ ಈ ತರಕಾರಿ ವೇಸ್ಟ್ ಎಲ್ಲ ಹಾಕ್ತೀನಲ್ಲ ಅದ್ರಾಗ ಏನಾರ ಬಂದಿರ್ತದೆ. ಆಮೇಲೆ ಇದು ನೋಡ್ಬೋದು, ಇದೇನಿದೆ ಅಂದರೆ ಸ್ವೀಟ್ ಲೆಮ್ ಗಿಡ. ಫಸ್ಟ್ ಟೈಮ್ ಹಾಕೀನಿ, ನನಗೂ ಇದ್ರದ್ದು ಟೇಸ್ಟ್ ಆಗಲಿ ಅದು ಏನೂ ಗೊತ್ತಿಲ್ಲ, ಬಟ್ ನೋಡೋಣ. ಆಮೇಲೆ ಸೀತಾಫಲ ಗಿಡ ಈ ಸತಿ ಚೆನ್ನಾಗಿ ಬರ್ಲಿಕತ್ತ. ಪ್ರತಿ ವರ್ಷ 2-3 ಅಷ್ಟೇ ಆಗ್ತಿದ್ವು, ಈ ಸತಿ ಏನೋ ಸ್ವಲ್ಪ ಜಾಸ್ತಿ ಅನಿಸ್ತದೆ ನನಗೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಹೂವು ಕಾಯಿ ಎಲ್ಲ ಬರ್ಲಿಕತ್ತಿದ್ವು, ಬಟ್ ನಡುವೆ ಒಂದು ಸ್ವಲ್ಪ ಮಳೆ ನೀರಿನ ವ್ಯತ್ಯಾಸ ಆಗಿ ಒಂದಿಷ್ಟು ಕಾಯಿಗಳಾಗದೆ ಉದುರೋಯ್ತು. ಸೊ ಒಂದಿಷ್ಟು ಸಮಸ್ಯೆ ಆಯ್ತು ಇಲ್ಲಿ. ಇನ್ನು ಉಳಿದ ಹೂವುಗಳು ಇದಾವೆ, ಬಟ್ ನೋಡಬೇಕು ನೆಕ್ಸ್ಟ್ ಯಾವ ರೀತಿ ಅವು ಕಾಯಿ ಹೂವು ಆಗ್ತಾವೆ ಅಂಥೇಳಿ. ಸೊ ಇದು ನೋಡಿರಿ, ಇನ್ನು ಒಂದೊಂದು ಸಣ್ಣ ಸಣ್ಣ ಕಾಯಿ ಆಗ್ಲಿಕತ್ತವೆ. ಎಷ್ಟು ಆಗ್ತವೆ ಎಷ್ಟು ಉದುರೋಗ್ತವೆ ಅಂತ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಈ ಡ್ರಮ್ ಸೈಜು ದೊಡ್ಡದಿರೋದ್ರಿಂದ ಇದರಲ್ಲಿ ಚಂದ ಚಿಕ್ಕದು ಹೂವುಗಳೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದಾವೆ. ಅದಲ್ಲದೆ ಇನ್ನು ಈ ಒಂದು ಬಾರೆಹಣ್ಣು ಗಿಡದಲ್ಲಿ ಮೊನ್ನೆ ವಿಡಿಯೋ ತೋರಿಸಿದ್ದೆ ನಾನು ನಿಮಗೆ, ಹುಳಗಳಾಗ್ಲಿಕತ್ತಾವ ಅಂಥೇಳಿ. ಆ ಹುಳಗಳಾಗಿ ಆಗೋದ್ರಿಂದ ಸ್ವಲ್ಪ ಕಾಯಿಗಳು ಅಷ್ಟಾಗಿ ಆಗಲಿಲ್ಲ. ಹುಳಗಳ ಸೇರಿಕೊಂಡು ಎಲ್ಲ ಈ ಎಲ್ಲ ಹೂಗಳು ಕಾಯಿಗಳನ್ನು ತಿಂದು ಹಾಕಿದ್ವು, ಸಣ್ಣ ಸಣ್ಣ ಕಾಯಿಗಳಾಗ್ತಿದ್ವು. ಸೊ ಹೂವುಗಳು ಸ್ವಲ್ಪ ಮಟ್ಟಿಗೆ ಇವಾಗ ಕಮ್ಮಿ ಆಗ್ಯಾವ ಅಂತ ಹೇಳ್ಬೋದು. ಸೊ ಇದು ಗಿಡನೂ ಅಷ್ಟೇ ನಾನು ಪಾಟಾಗಿ ಹಾಕ್ಕೊಂಡಿನಿ. ಆಮೇಲೆ ಇದು ಒಂದು ಗ್ರೋ ಬ್ಯಾಗ್ನಾಗ ಹಾಕ್ಕೊಂಡಿರೋದ್ರಿಂದ 12 by 12 ಅದೇ. ಸೊ ಇಷ್ಟು ಇದ್ದರೆ ನೀವು 2 ವರ್ಷಕ್ಕೆ ಒಂದು ಸತಿ ರಿಪೋರ್ಟ್ ಮಾಡ್ಕೊಂಡು ಆರಾಮಾಗಿ ಹಣ್ಣಿನ ಗಿಡಗಳನ್ನು ಕೂಡ ಬೆಳೆಸ್ಕೋಬೋದು. ಇದ್ರ ಜೊತೆಗೇ ಇಲ್ಲಿ ಸ್ಟಾರ್ ಫ್ರೂಟ್ ಹಾಕಿದ್ದೀನಿ. ಆಲ್ರೆಡಿ ಹೂಗಳು ಹೆಂಗೆ ಬರ್ಲಿಕತ್ತಾವ ನೋಡಿರಿ. ಸೊ ಸಣ್ಣಾಗಿ ಹೂಗಳಾಗಲಿಕ್ಕೆ ಸ್ಟಾರ್ಟ್ ಆಗಿದಾವ. ಇಂಥವೆಲ್ಲ ಗಿಡಗಳು ಗ್ರಾಫ್ಟೆಡ್ ತೊಗೊಂಡು ಬಂದು ನಾವು ಪಾಟ್ನಾಗ ಹಾಕಿ ಆರಾಮಾಗಿ ಬೆಳೆಸ್ಕೋಬೋದು. ಸೊ ನಿಮ್ಗೆ ಏನರ ಇಂಟ್ರೆಸ್ಟ್ ಇದ್ದರೆ ಈ ಥರದ್ದು ಟ್ರೈ ಮಾಡಿರಿ. ನೀವು ಮೀಶೋಲ್ಲಿ ಕೂಡ ಇಂಥ ಗಿಡಗಳು ಅವೈಲೇಬಲ್ ಇದ್ದಾವೆ. ನಾನು ತಂದಿರೋ ಅಂಥ 2-3 ಗಿಡಗಳು ಮೀಶೋಯಿಂದನೇ, ಬಟ್ ಚೆನ್ನಾಗಿ ಬಂದವ. ಸೊ ಅದು ನೀವು ಟ್ರೈ ಮಾಡಿ ಹಾಕ್ಬೋದು. ಇದು ಸಣ್ಣ ಮೋಸಂಬಿ ಗಿಡ, ಮೋಸಂಬಿ ಗಿಡ. ಸೊ ಸ್ವಲ್ಪ ಕಾಯಿ ಆಗೋದು ಭಾಳ ಲೇಟ್ ಅನಿಸ್ತದೆ ನನಗೆ, ಯಾಕಂದರೆ ಇವು ಎಷ್ಟು ದಿವಸ ಆಯಿತು, ಬಟ್ ಹಣ್ಣು ಆಗ್ಲಿಕ್ಕೆ ಭಾಳ ಟೈಮ್ ತಗೋವಂಥದ್ದು. ಸೊ ನೋಡಿರಿ, ಒಟ್ಟು 3ರಿಂದ 4 ಕಾಯಿಗಳಿದಾವೆ ಸಣ್ಣ ಗಿಡದಲ್ಲಿ ಆದ್ರೂ. ಆದರೆ ಅಷ್ಟು ಕಾಯಿಗಳು ಹೆಂಗಿದಾವೆ ಅಂದರೆ ಇನ್ನೂ ಹಣ್ಣಾಗಬೇಕು, ಕಲರ್ ಬರಬೇಕು.
ಸೊ ಇಷ್ಟು ಸಣ್ಣ ಗಿಡದಲ್ಲಿ 4 ಆಗಿರೋದ್ರಿಂದ ಸೈಜ್ ಕಮ್ಮಿ ಬಂದವು ಅನ್ಕೊತೀನಿ. ಒಂದು ಸಣ್ಣದಿದ್ದಾಗೆ ಒಂದು ಗಿಡ ತೆಗ್ದಿದ್ದು ಬಂದರೆ ಚಂದ ಬರ್ತಿದ್ವು. ಇನ್ನು ಅದು ಬಿಟ್ಟರೆ ಈ ಥರ ತೊಂಡೆಕಾಯಿ ಗಿಡ ಅಂತೂ ಎರಡು ಕಡೆ ಹಾಕೀನಿ, ಎರಡೂ ಕಡೆ ಚೆಂದಾಗಿ ಹೂ ಮತ್ತು ಕಾಯಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಇದರಲ್ಲಿ ಎಷ್ಟು ಸತಿ ನಾನು ಹಾರ್ವೆಸ್ಟ್ ಮಾಡೀನಿ. ಸೊ ಸಾಕಷ್ಟು ಸತಿ ಇದ್ರದ್ದು ನಾನು ಕಾಯಿಗಳು ಹಾರ್ವೆಸ್ಟ್ ಮಾಡಿಕೊಂಡು ಪಲ್ಯಗಳನ್ನು ಮಾಡ್ಕೊಂಡೀನಿ. ಸ್ವಲ್ಪ ಹೂವು ಏನಾರ ಕಮ್ಮಿ ಅನ್ನಿಸ್ತು ಅಂದರೆ ಸ್ವಲ್ಪ ಗೊಬ್ಬರ ಮತ್ತು ಬೂದಿಯನ್ನು ಕೊಟ್ಕೋತಾ ಇರಬೇಕು ಅಂತ ನನಗೆ ಹೇಳಿದರು. ಸೊ ಅದನ್ನು ಮಾಡಾಕತ್ತೀನಿ, ನೋಡ್ಬೇಕು ಈಗ ಮತ್ತೆ ಎಷ್ಟು ಕಾಯಿ ಬರ್ತಾವಂತೇಳಿ. ಇನ್ನು ಅದು ಬಿಟ್ಟರೆ ಇಲ್ಲಿ ಹಾಗಲಕಾಯಿ ಬೆಳೆಯಲ್ಲ ಅಷ್ಟೇ ಸಾಕಷ್ಟು. ನಾನು ಆ್ಯಕ್ಚುಲಿ 3 ಸತಿ ಹಾರ್ವೆಸ್ಟ್ ಮಾಡೀನಿ. ಇದು 4ನೇದು ಸರಿ. ಇದು ಈಗ ಬಂದಿರೋಂಥ ಕಾಯಿಗಳೆಲ್ಲ ಈಗ 4ನೇ ಸತಿ ಅನ್ಕೋತೀನಿ. ಇವನು ಹಾರ್ವೆಸ್ಟ್ ಮಾಡಿದ್ರೆ ಆಗುತ್ತಾ. ಸೊ ಅಲ್ಲಿ ಅಲ್ಲಿ ಸಣ್ಣ ಪುಟ್ಟ ಕಾಯಿಗಳು ಇದಾವೆ. ಸೊ ನೋಡಿದರೆ ಸಿಗ್ತಾವೆ ಒಂದಾದ್ಮೇಲೆ ಒಂದು ತಾನೇ. ಸೊ ಇದರಲ್ಲಿ ಎರಡು ರೀತಿಯಾದಂತಹ ಹಾಗಲಕಾಯಿ ಬಳ್ಳಿ ಅದಾವೆ. ಒಂದು ದೇಸಿ ವೆರೈಟಿ ಬರ್ತದಲ್ಲ ಅದು ಒಂದು, ಇನ್ನೊಂದು ಮಾಮೂಲು ಸಿಗುತ್ತಲ್ಲ ಅದು. ಎರಡು ಚೆಂದಾಗಿ ಬೆಳ್ಕೊಂಡು ಇಲ್ಲಿ ಕಾಯಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಆಮೇಲೆ ಇಲ್ಲಿ ಈ ಒಂದು ಇದರಲ್ಲಿ ಡ್ರ್ಯಾಗನ್ ಕಟ್ಟಿಂಗ್ ಇಟ್ಟಿದ್ದೆ, ಅದನ್ನು ಕೂಡ ಚೆಂದಾಗಿ ಆಗ್ಯದ. ಆಮೇಲೆ ಈ ಡ್ರ್ಯಾಗನ್ ಫ್ರೂಟಿನ ಗಿಡಗಳು ಕೂಡ ಪಾಟ್ನಾಗ ಬೆಳೆಸ್ಕೊಳ್ಳೋದಕ್ಕೆ ಭಾರಿ ಚಂದ ಇರ್ತದೆ ಇದು, ಆರಾಮಾಗಿ ಬೆಳೆಸ್ಕೋಬೋದು. ಇಲ್ಲಿ ನೋಡ್ರಿ, ಇದು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ 3-4 ಕಾಯಿಗಳು ಆಲ್ರೆಡಿ ಇದಾವೆ, ಒಂದು 3-4 ಹೂಗಳು ಅರಳಿಕತ್ತವೆ. ಸೊ ಈ ಥರದ್ದೆಲ್ಲ ನೀವು ಪಾಟಲ್ಲಿ ಹಾಕ್ಕೊಂಡ್ರು ಕೂಡ ನೀವು ಹಣ್ಣುಗಳನ್ನು ತೊಗೋಬೋದು. ಸೊ ಒಂದು 4-5 ಪಾಟ್ ಇಟ್ಕೊಂಡ್ವಿ ಅಂತಂದರೆ ನಮಗೆ ವರ್ಷ ಮುಗಿಯೋದ್ರದಲ್ಲಿ, ಅಂದರೆ ಸೀಸನ್ ಮುಗಿಯೋದ್ರನಾಗ ಸಾಕಷ್ಟು ಕಾಯಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ, ಸಿಗ್ಬೋದು ನಮಗೆ ಆರಾಮ್, ಸಾಕಷ್ಟು ಕಾಯಿಗಳು ಆರಾಮಾಗಿ ಸಿಗ್ತವೆ. ಇನ್ನು ಬೆಂಡೆಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮ್ಯಾಟೊ ಈ ಥರದ್ದೆಲ್ಲ ಗಿಡಗಳನ್ನ ನಿಮ್ಗೆ ಮುಂದಿನ ವೀಡಿಯೋನಾಗ ಶೇರ್ ಮಾಡ್ಕೊತ ಹೋಗ್ತೀನಿ. ಯಾಕಂದರೆ ಇನ್ನು ಇವಾಗ ಹಾಕ್ಲಿಕತ್ತೀನಿ ನಾವು ಗಿಡಗಳನ್ನ. ಸ್ವಲ್ಪ ಮಳೆ ಸ್ಟಾರ್ಟಿಂಗಲ್ಲಿ ಬಂತು, ಇವಾಗ ಪೂರ್ತಿ ಮಳೆ ಕೈ ಕೊಟ್ಟದೆ. ಗಿಡಗಳು ನೋಡ್ರಿ ನೀರು ಹಾಕಿಲ್ಲ ಹೆಂಗಾಗ್ಬಿಟ್ಟಾವಂತ ಆಲ್ರೆಡಿ. ಸೊ ಒಂದಿಷ್ಟು ಗಿಡಗಳು ಈ ಮಾರ್ನಿಂಗ್ ಗ್ಲೋರಿದು ಸೀಡ್ಸ್ ಎಲ್ಲ ಆಗ್ಯಾವ, ಅದನ್ನು ತೆಕ್ಕೊಂಡು ನಾನು ಸೀಡ್ಸ್ ಕಲೆಕ್ಟ್ ಮಾಡ್ಕೊಂಡು ಅದನ್ನು ತೆಗೆದುಬಿಡ್ತೀನಿ. ಇಲ್ಲಿ ನೋಡ್ರಿ ಬದನೆಕಾಯಿ ಗಿಡದಲ್ಲಿ ಕೂಡ ಬದನೆಕಾಯಿ. ಸೊ ಇವೆಲ್ಲ ಪಾಟ್ನೆಲ್ಲ ಆರಾಮಾಗಿ ಹಾಕೋಬೋದು. ಒಂದು 4-5 ಗಿಡಗಳನ್ನು ಯಾವುದೇ ಆಗಲಿ, ಬೆಂಡೆ ಗಿಡ, ಬದನೆ ಗಿಡ, ಮೆಣಸಿನ್ಕಾಯಿ, ಟೊಮ್ಯಾಟೊ, <clears throat> 4ರಿಂದ 5 ಗಿಡಗಳನ್ನ ನಾವು ಹಾಕ್ಕೊಂಡ್ರೆ ಸೊ ಆರಾಮಾಗಿ ನಮ್ಗೆ ಹಾರ್ವೆಸ್ಟ್ ವೀಕ್ಲಿ ಒನ್ ಟೈಮ್ ಬಂದೇ ಬರ್ತವೆ. ಸೊ ಇಲ್ಲಿ ನೋಡ್ರಿ, ಸೊ ಇದ್ದಾವೆ ಸಾಕಷ್ಟು ಅಲ್ಲಿ ಅಲ್ಲಿ ಕಾಯಿಗಳು ಆಗ್ತಾ ಇದ್ದಾವೆ. ನಾನು ಭಾಳ ಸರಿ ಬೆಂಡೆಕಾಯಿ ಹಾರ್ವೆಸ್ಟ್ ಮಾಡೀನಿ, ಬದನೆಕಾಯಿ ಹಾರ್ವೆಸ್ಟ್ ಮಾಡೀನಿ, ತೊಂಡೆಕಾಯಿ ಹಾರ್ವೆಸ್ಟ್ ಮಾಡೀನಿ. ಬಟ್ ಯಾವುದನ್ನು ವೀಡಿಯೋ ನಂಗೆ ಸ್ವಲ್ಪ ಶೇರ್ ಮಾಡ್ಕೊಳಿಕ್ಕೆ ಏನಾಗಿರುತ್ತೆ ಅಂದರೆ ಟೈಮ್ ಆಗಿರುತ್ತೆ ನನಗೆ ಬೆಳಗ್ಗೆ ಬೆಳಗ್ಗೆ. ಹಾಗಾಗಿ ಪಟ ಪಟ ಕಡ್ಕೊಂಡು ಬಂದು ಪಲ್ಯ ಮಾಡಿಬಿಡ್ತೀನಿ ನಾನು. ಸ್ವಲ್ಪ ವೀಡಿಯೋಗಳನ್ನು ಶೇರ್ ಮಾಡ್ಕೊಳ್ಳೋದು ಸ್ವಲ್ಪ ಕಮ್ಮಿ ಅನಿಸ್ತದೆ ನನಗಷ್ಟೇ. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಡೀಟೇಲಾಗಿ ಮಾಡಿ ಹಾಕೋಣ ಅಂಥೇಳಿ ಇದನ್ನು ನಾನು ಹಾಕ್ಲಿಕತ್ತಿರೋದು. ಇದು ಚೆರ್ರಿ ಟೊಮೆಟೊ ಗಿಡ. ಇವು ಗಿಡ ಅಂತೂ ಸಾಕಷ್ಟು ಬಂದಿದ್ದಾವೆ ಎಲ್ಲ ಕಡೆ. ಇನ್ನು ಮುಂದಿನ ದಿನಗಳಲ್ಲಿ ಇವು ಹಣ್ಣಾಗಿದ್ದು ಕೂಡ ನಿಮಗೆ ತೋರಿಸ್ತೀನಿ.
ಸೊ ಇದು ಪೇರ್ಲ ಹಣ್ಣಿನ ಗಿಡ. ನಾವು ಪೇರ್ಲ ಹಣ್ಣೆ ಅಂತೀವಿ, ನೀವು ಚೀಪೆಕಾಯಿ ಅಂತೀರೋ ಏನಂತೀರೋ. ಗಾವಾ ಫ್ರೂಟು, ಪೇರಲ ಹಣ್ಣು. ಸೊ ಅಲ್ಲಿ ಅಲ್ಲಿ ಆರಾಮಾಗಿ ಹೂಗಳು ಬಂದು ಕಾಯಿ ಆಗ್ಲಿಕತ್ತವೆ. ಸ್ವಲ್ಪ ನೀವು ಗೊಬ್ಬರ ನೀರು ಸರಿಯಾಗಿ ನೋಡಿಕೊಂಡ್ರೆ ಸಾಕು, ನಾವು ಪಾಟಲ್ಲಿ ಕೂಡ ಸಾಕಷ್ಟು ಹಣ್ಣಿನ ಗಿಡಗಳು, ತರಕಾರಿಗಳನ್ನು ಆರಾಮಾಗಿ ಬೆಳೆಸ್ಕೋಬೋದು. ಸೊ ಇದು ನುಗ್ಗೆ ಗಿಡ. ನುಗ್ಗೆ ಗಿಡದಲ್ಲಿ ಕೂಡ ಅಷ್ಟೇ ಆಗ್ಲಿಕತ್ತವೆ ಕಾಯಿ. ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆಗೋದ್ರಿಂದ ಉದುರ್ಲಿಕತ್ತವೆ, ಹೂವು ಉದುರ್ಲಿಕತ್ತವೆ. ಎಲೆ ಅಂತೂ ನಮಗೆ ಸಿಕ್ಕೇ ಸಿಗ್ತದೆ, ನಾವು ಇದ್ರ ಎಲೆನೂ ಉಪಯೋಗಿಸ್ಕೋಬೋದಲ್ಲ, ಹಾಗಾಗಿ ಆರಾಮಾಗಿ ನಾವು ಬೆಳೆಸ್ಕೋಬೋದು. ಸೊ ಅದಲ್ಲದೆ ಇದು ನೀಲ್ ಹಣ್ಣಿನ ಗಿಡ, ಆಮೇಲೆ ತೇಜ್ ಪತ್ತ ಗಿಡ, ಆಲ್ ಸ್ಪೈಸಸ್ ಗಿಡ. ಈ ಸರಿ ನಾನು ಇವನ್ನೆಲ್ಲ ಹಾಕಿದ್ದೀನಿ. ನೋಡೋಣ ನಮ್ಮ ವಾತಾವರಣಕ್ಕೆ ಬರ್ತಾವೆ ಇಲ್ಲ ಅಂಥೇಳಿ. ಒಂದು ವರ್ಷ 2 ವರ್ಷ ಸೆಟ್ ಆದವು ಅಂದರೆ ಆರಾಮಾಗಿ ಬೆಳೀತವೆ, ಇಲ್ಲಾಂದರೆ ಕೆಲವೊಂದು ಸತಿ ಪ್ರಾಬ್ಲಮ್ ಆಯಿತು ಅಂದರೆ ಅವು ಬೆಳೆಯಂಗಿಲ್ಲ ಅಷ್ಟೇ. ಸೊ ಈ ಥರ ಪಾಟ್ನಲ್ಲೂ ಕೂಡ ನೀವು ಸಾಕಷ್ಟು ತರಕಾರಿ ಮತ್ತು ಹಣ್ಣಿನ ಗಿಡಗಳನ್ನು ಬಳಸ್ಕೋಬೋದು. So okay friends, bye.